ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ Golden Throttle ಸ್ವಾಗತ ಸುಸ್ವಾಗತ. ಸುಮಾರು ಒಂದು 15 ದಿನ ಆದಮೇಲೆ ಎತ್ತಿದ್ದೀನಿ. ಲಾಸ್ಟ್ ನಾನು ತೆಗ್ದಿದ್ದು, ಓ ಇದೇನೋ ಅಂಟ್ಕೊಂಬಿಟ್ಟೈತಿ ಇಲ್ಲಿ, ಏನು ಗುರು ಇದು, ಏಪ ಏನೋ ಅಂಟ್ಬಿಟ್ಟೈತೆ, ಏನೋ ಕವರ್, ಏನು ಪ್ಲಾಸ್ಟಿಕ್ ಕವರ್ ಇರಬೇಕು. ಓಕೆ, ಸೊ ನಾನು 15 ದಿನ ಆದಮೇಲೆ ಗಾಡಿ ಎತ್ತುತ್ತಾ ಇದ್ದೀನಿ. goa ಯಿಂದ ಬಂದಮೇಲೆ ಗಾಡಿ ಮುಟ್ಟೇ ಇರಲಿಲ್ಲ, ಜಸ್ಟ್ ಒಂದು ವಾಶ್ ಮಾಡಿಸಿಟ್ಟಿದ್ದೆ ಅಷ್ಟೇ. ಅದು ಕಂಪ್ಲೀಟ್ ವಾಶ್ ಮಾಡಿಸಿಲ್ಲ, ನಾರ್ಮಲಾಗಿ ಒಂದು ಫೋಮ್ ವಾಶ್ ಮಾಡಿಸಿದ್ದೆ. ಸೊ ಇವಾಗ ಏನಪ್ಪ ಪ್ರಾಬ್ಲಮ್ ಆಗಿದೆ ಅಂತಂದರೆ, ನೋಡಿ ಹಿಂದೆಗಡೆ ಡಿಸ್ಕ್ ಪ್ಯಾಡ್ಸು ಫುಲ್ಲು ಹೋಗ್ಬಿಟ್ಟಿದೆ. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ನೋಡಿ, ಇಲ್ಲಿ ಬೇಕಾದ್ರೆ ಆಮೇಲೆ ನೀಟಾಗಿ ಮೊಬೈಲಲ್ಲಿ ಹಿಡ್ದು ಹಾಕ್ತೀನಿ. ಫುಲ್ ಡಿಸ್ಕ್ ಪ್ಲೇಟೆಲ್ಲ ಉಜ್ತಾ ಇದೆ ಆಗಲೇ. ಸೊ ಅದಕ್ಕೋಸ್ಕರ ಡಿಸ್ಕ್ ಪ್ಯಾಡ್ಸು ಚೇಂಜ್ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಪ್ಲಸ್ ಇನ್ನೊಂದು ನೀವು ಅಬ್ಸರ್ವ್ ಮಾಡಿರ್ಬೋದು ನೋಡಿ, ಹಿಂದೆಗಡೆ ಟಾಪ್ ರ್ಯಾಕ್ನ ತೆಗೆದ್ಬಿಟ್ಟಿದ್ದೀನಿ. ಸೊ ಈಸಿ, ನನ್ನ ಮಗನ ಜೊತೆ ಸೇರಿಕೊಂಡು 10 ನಿಮಿಷದಲ್ಲಿ ತೆಗೆದ್ಬಿಟ್ಟೆ, ಎರಡೇ ಹಲಂಕಿ. ಸೊ ಈಸಿಯಾಗಿ ತೆಗೆದ್ಬಿಟ್ಟೆ. ನೆಕ್ಸ್ಟ್ ಯಾವಾಗಾದ್ರೂ ಬೇಕಾದರೆ ಮತ್ತೆ ಇದಕ್ಕೆ ಫಿಟ್ ಮಾಡ್ಕೋತೀನಿ ನಾನೇ. ಪ್ಲಸ್ ತುಂಬ ಜನ goa ದ ಎಕ್ಸ್ಪೆನ್ಸಸ್ ಏನಾಯಿತು ಅಂತ ಕೇಳ್ತಾಯಿದ್ರಿ. ಸೊ ಅದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಈಗ ಸದ್ಯಕ್ಕೆ ನಮ್ಮ Next Road Ryders ಗೆ ಹೊರಟಿದ್ದೀನಿ, ಯಾಕಂದರೆ ಅಲ್ಲಿ breakpads ಬಂದಿದೆ, ಆರ್ಡರ್ ಮಾಡಿದ್ದೆ. ಸೊ ತರಿಸಿದ್ದಾರೆ, ಯಾವುದು ಏನು ಅಂತ ಎಲ್ಲ ಡೀಟೇಲಾಗಿ ಹೇಳ್ತೀನಿ. So mobile holder upper part ತೆಗೆದಿಟ್ಟಿದ್ದೀನಿ. So ಕೆಳಗಡೆ ಏನಿದೆ ಇದು ಮೌಂಟು, ಅದು ಹಂಗೆ ಇರುತ್ತೆ. ಸೊ ಯಾವಾಗ ಬೇಕೋ ಅವಾಗ ಜಸ್ಟ್ ಮೇಲೆ ಪಾರ್ಟ್ ಮಾತ್ರ ಫಿಕ್ಸ್ ಮಾಡ್ಕೋಬೋದು. ಸೊ ಈಸಿಯಾಗಿ ಪ್ಲಗ್ ಆ್ಯಂಡ್ ಪ್ಲೇ ಮಾಡ್ಬೋದು. ಯಾಕಂದರೆ ತುಂಬ ಜನ ಹೇಳ್ತಾಯಿದ್ರು, ಬ್ರೋ ಹಿಂದೆಗಡೆ ಅದು ಟಾಪ್ ರ್ಯಾಕ್ ಹಾಕ್ಸ್ಬೇಡಿ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾಯಿದ್ರು ತುಂಬ ಜನ. ಸೊ ನೋಡಿ, ಗಾಡಿ ನನಗೆ ಯಾವಾಗ ಬೇಕು ಅವಾಗ ಹಾಕ್ಕೋಬೋದು. ನಾನು ಯಾವಾಗೂ ಟ್ರಾವೆಲಿಂಗಲ್ಲಿ ಇರಲ್ವಲ್ಲ ಇದರಲ್ಲಿ. ಸೊ ಯಾವಾಗ ಟ್ರಾವೆಲಿಂಗ್ ಮಾಡ್ತೀನೋ ಪ್ರೀ ಪ್ಲ್ಯಾಂಡಾಗೆ ಮಾಡ್ತೀನಿ. ಇಲ್ಲ ಅಂತಂದ್ರೆ ಏನು ಅಮ್ಮಮ್ಮ ಅಂದ್ರೆ ಒಂದು 15-20 ನಿಮಿಷದಲ್ಲಿ ಆರಾಮಾಗಿ ಫಿಕ್ಸ್ ಮಾಡ್ಕೋಬೋದು. ಫಿಕ್ಸ್ ಮಾಡ್ಕೊಂಡು ಹೋಗ್ತೀನಿ, ಬಂದಾಗ ತೆಗೆದಿಡ್ತೀನಿ ಅಷ್ಟೇ. ಸೊ ಗಾಡಿ ಮಾತ್ರ ಹಿಂಗೆ ಇರುತ್ತೆ. ತುಂಬ ಜನ goa ಗೆ ಹೋಗಿ ಬಂದ್ರಲ್ಲ, ಎಷ್ಟಾಯಿತು ಏನಾಯಿತು, ಪೆಟ್ರೋಲ್ಗೆ ಎಷ್ಟಾಯಿತು ಎಲ್ಲ ಕೇಳ್ತಾಯಿದ್ರಿ. ಸೊ ಈ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೀನಿ, ಈಗ ಹೇಳ್ಬಿಡ್ತೀನಿ ಬನ್ನಿ. ಇನ್ನು ನೆಕ್ಸ್ಟ್ ರೋಡ್ ರೈಡರ್ಸ್ವರೆಗೂ ಓಡಿಸೋರ್ಗು ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋ ಬದಲು ಜಸ್ಟ್ ಅಟ್ಲೀಸ್ಟ್ ಏನೇನು ಆಗಿದೆ ಅಂತಾದರೂ ಹೇಳ್ತೀನಿ. ಸೊ ನಾವು ಹೋಗಿದ್ದು ಸೋಮವಾರ ಬೆಳಗ್ಗೆ ಬಿಟ್ಟಿದ್ದು ನಾವು ಇಲ್ಲಿಂದ goa ಗೆ. ಗುರುವಾರ ನೈಟ್ ವಾಪಸ್ ಬಂದ್ರಿ ಮನೆಗೆ. ಗುರುವಾರ ನೈಟ್ ಒಂದು 10, 10:30 11 ಆಗಿತ್ತು ಮನೆಗೆ ಬಂದಾಗ. ಸೊ ಮಳೆ ಸಿಕ್ಕಾಪಟ್ಟೆ, ಫುಲ್ಲು ನೆಂತ್ಕೊಂಡೇ ಬಂದಿದ್ದು. ಸಿಕ್ಕಾಪಟ್ಟೆ ಅಂತಂದರೆ ನಾವು ಎಕ್ಸ್ಪೆಕ್ಟೆಡ್ ಅಷ್ಟಿರಲಿಲ್ಲ, ಬಟ್ ಅಲ್ಲಲ್ಲಿ ಡ್ರಿಸಲ್ ಮಳೆ ಆಗ್ತಾಯಿತ್ತಲ್ಲ, ಸೊ ನೆಂದುಬಿಟ್ಟಿದ್ರಿ. ಸ್ವಲ್ಪ ಹೊತ್ತು ಬಿಸಿಲು ಬರೋದು, ಮತ್ತು ಮಳೆ ಬರೋದು, ಮತ್ತು ಬಿಸಿಲು ಬರೋದು, ಮತ್ತು ಮಳೆ ಬರೋದು. ಸೊ ಹೆಂಗಿದ್ರು ನೆನಿತಾನೇ ಇರಬೇಕು. ಸೊ ಅದಾದಮೇಲೆ ಗುರುವಾರ ನಾನು ರಿಟರ್ನ್ ಬರ್ತಾ ತುಮಕೂರಿಗಿನ್ನ ಸ್ವಲ್ಪ ಹಿಂದೆ ಒಂದು ಹಿರಿಯೂರು ಅನ್ಕೊತೀನಿ, ಹಿರಿಯೂರು ಹತ್ತತ್ರ ಬಂದಾಗ ಪೆಟ್ರೋಲ್ ಹಾಕ್ಸೋಕ್ಕೆ ಅಂತ ನಿಲ್ಲಿಸಿದ್ರಿ. ಆವಾಗ ನನಗೆ ಡಿಸ್ಪ್ಲೇಟು ಉಜ್ಜೋದು ಗೊತ್ತಾಯಿತು. ಸೊ ಅಲ್ಲಿಂದ ಮನೆವರೆಗೂ ಒಂದು 150 ಕಿಲೋಮೀಟ್ರು ಹತ್ತತ್ರ ಫ್ರಂಟ್ ಬ್ರೇಕಲ್ಲೇ ಮ್ಯಾನೇಜ್ ಮಾಡ್ಕೊಂಬಂದೆ. ಲೈಟ್ಸು ಇರಲಿಲ್ಲ. ಸೊ ವ್ಲಾಗು ಮಾಡ್ತಾ ಇರಲಿಲ್ಲ ನಿಮಗೆಲ್ಲ. ಇದನ್ನು ವ್ಲಾಗಲ್ಲೇ ಹೇಳೋಣ ಅಂತಂದರೆ ವ್ಲಾಗು ಮಾಡ್ತಾ ಇರಲಿಲ್ಲ ನಾನು. ವ್ಲಾಗ್ನ ಆಲ್ಮೋಸ್ಟ್ ಹುಬ್ಳಿಗೇನೆ ಸ್ಟಾಪ್ ಮಾಡಿಬಿಟ್ಟೆ. ಸೊ ಅಲ್ಲಿಂದ ಮತ್ತಿನ್ನೇನು ರಿಟರ್ನ್ ಹೋಗೋದು ಅಷ್ಟೇ ತಾನೇ, ಇನ್ನೇನು ಮಾಡೋದು ಅಂದ್ಬಿಟ್ಟು ಜಾಸ್ತಿ ರಬ್ಬರ್ ಥರ ಎಳೆಯೋದು ಬೇಡ ವ್ಲಾಗ್ನ ಅಂದ್ಬಿಟ್ಟು ಅಲ್ಲೇ ಕ್ಲೋಸ್ ಮಾಡಿಬಿಟ್ಟಿದ್ದೆ, ಇಲ್ಲಾಂದ್ರೆ ಅಲ್ಲೇ ಹೇಳ್ತಾ ಇದ್ದೆ ನಾನು. ಸೊ ಕರೆಕ್ಟಾಗಿ ಹಿರಿಯೂರ ಹತ್ರ ಪೆಟ್ರೋಲ್ ಹಾಕ್ಸೋವಾಗ ಗೊತ್ತಾಯಿತು. ಅದಕ್ಕೋಸ್ಕರ ನಾವೇನು ಮಾಡಿದ್ರಿ, ಸೈಲೆಂಟಾಗಿ ನಿಧಾನಕ್ಕೆ ಫ್ರಂಟ್ ಬ್ರೇಕಲ್ಲೇ ಬಂದೆ. ಯಾಕಂದರೆ ಇನ್ನೂ ಆ ಒಂದು ಕಾನ್ಫಿಡೆನ್ಸ್ ಬರ್ತಾಯಿಲ್ಲ, ಒಂದು 50% ಬಂದಿದೆ, ಇನ್ನೂ ಬರಬೇಕು ಕಾನ್ಫಿಡೆನ್ಸು. ಪ್ಲಸ್ ಇನ್ನೊಂದೇನಂತಂದರೆ ಲೈಟ್ಸು ಅಷ್ಟೇ ಸರಿ ಇರಲಿಲ್ಲ, ಇದು ಥ್ರೋ ಚೆನ್ನಾಗಿಲ್ಲ. ಅಂದರೆ ಲೈಕ್ ಹೈವೇ ಡ್ರೈವ್ಗೆಲ್ಲ ಈ ಸ್ಪೀಡ್ಗೆ ಸರಿ ಇಲ್ಲ. ಏನೋ ಒಂದು 70 to 100 ಒಳಗಡೆ ಇದ್ದರೆ ಓಕೆ, 120 140 ಎಲ್ಲ ಹೋಗ್ತೀವಿ ಅಂತಂದರೆ ನಿಮಗೆ ಫಾಗ್ ಲ್ಯಾಂಪ್ಸ್ ಬೇಕೇ ಬೇಕಾಗುತ್ತೆ. ಯಾಕಂದರೆ ತುಂಬ ಕಷ್ಟ ನೈಟು. ಇನ್ನೊಂದೇನೆಂದರೆ ಆಪೋಸಿಟಲ್ಲಿ ಹೆವಿ ಹೈ ಬೀಮ್ಗಳು ಎಲ್ಲ ಹಾಕೊಂಬರ್ತಾ ಇರ್ತಾರೆ. ಸೊ ಹೈವೇಲಿ ಎಲ್ಲ ಕಡೆ ನಿಮಗೆ ಡಿವೈಡ್ರ್ ಮಧ್ಯೆ ಗಿಡಗಳಿರಲ್ಲ, ಸೊ ಆ ಕಡೆಯಿಂದ ಬರೋ ಲೈಟ್ಸು ಬ್ಲಾಕ್ ಆಗೋಕ್ಕೆ. ಸೊ ಅಂಥ ಟೈಮಲ್ಲಿ ತುಂಬ ಇದಾಗ್ಬಿಡುತ್ತೆ. ಪ್ಲಸ್ ನಮ್ಮದು ಏನಂತಂದರೆ ಹೆಲ್ಮೆಟು ಸ್ಕ್ರಾಚಸ್ಸು, ಧೂಳು ಕೂತಿರುತ್ತೆ, ಲೈಟ್ ರಿಫ್ಲೆಕ್ಟ್ ಆಗಿ ಹೆಂಗಂದ್ರೆ ಹಂಗೆ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಪ್ಲಸ್ ನಮ್ಮದು ಗ್ಲಾಸಸ್ ಇದೆಯಲ್ಲ, ಅದು ಕೂಡ ಒಂದು ಸರಿ ನಮ್ಮ ವೈಸರ್ಗೆ ಬಂದು ಅದರಿಂದ ಸೀದಾ ನಮ್ಮ ಕಣ್ಣು ಗ್ಲಾಸಸ್ ಇರುತ್ತಲ್ಲ ಅದಕ್ಕೆ ಬಿದ್ದು ಹೆಂಗೆಂಗೋ ಡಿಸ್ಟಾರ್ಟ್ ಆಗಿಬಿಡುತ್ತೆ. ನಮ್ಮ ಪಾಡು ಯಾಕೆ ಬೇಕು ಈ ಗ್ಲಾಸಸ್ ಹಾಕೋರು ಪಾಡು ಒಂಥರ ಕಷ್ಟ. ಈ ಥರ ನೈಟ್ ಡ್ರೈವಿಂಗು ಮತ್ತು ಪ್ಲಸ್ಸು ಈ ಮಳೆಯಲ್ಲಿ ಡ್ರೈವ್ ಮಾಡೋದು ತುಂಬ ಕಷ್ಟ. ಸೊ ಅದಾದಮೇಲೆ ಬಂದ್ರಿ, ಸತಿ ಹೆಂಗೋ ಹಂಗೆ ಹಿಂಗೆ ಮುಗಿಸ್ಕೊಂಡು ನಿಧಾನಕ್ಕೆ ಬಂದ್ರಿ. 4 ದಿನ ಏನೋ ನಾವು ಟ್ರಾವೆಲ್ ಮಾಡ್ತಾಯಿದ್ದಿದ್ದು. ಸೊ 4 ದಿನಕ್ಕೆ 3 ದಿನ ಸ್ಟೇ ಆಗಿದ್ರಿ ನಾವು. ಸೊ ಸ್ಟೇ ದುಡ್ಡು ಬಂದ್ಬಿಟ್ಟು ಅರೌಂಡ್ 3,000 ಆಯಿತು ಒಬ್ಬೊಬ್ಬರಿಗೆ. ಸೊ ಫಸ್ಟ್ ಡೇ ನಾನು ಅಂಕೆ ಸಾಗರದಲ್ಲಿ ಸ್ಟೇ ಆಗಿದ್ರಿ, ಸೆಕೆಂಡ್ ಡೇ ಸೀದಾ goa ಗೆ ಹೋಗ್ಬಿಟ್ರಿ, ಥರ್ಡ್ ಡೇನು goa ಲೇ ಇದ್ರಿ, ಫೋರ್ತ್ ಡೇ ಮನೆಗೆ ಬಂದುಬಿಟ್ರಿ. ಸೊ 3 ದಿನ ಸ್ಟೇ, ಸೊ ಒಂದೊಂದು ಸಾವಿರ ರೂಪಾಯಿ ಬಿತ್ತು. ಸೊ 3,000 ಪರ್ ಹೆಡ್ಡು. ಅದಾದಮೇಲೆ ಊಟಕ್ಕೆ ಸರಿಯಾಗಿ ಲೆಕ್ಕ ಹಾಕಿಲ್ಲ, ಬಟ್ ಅಂದಾಜೊಂದು ಪರ್ ಹೆಡ್ ಒಂದು 3,000 ಖರ್ಚಾಗಿರ್ಬೋದು 4 ದಿನ ಸೇರಿ. ಸೊ ಅದೊಂದು 6,000 ಆಯಿತು. ಅದಾದಮೇಲೆ ಟೀ ಕಾಫಿ ಇವೆಲ್ಲ ಒಂದು 300 ರೂಪಾಯಿ 400 ರೂಪಾಯಿ ಇಲ್ಲ 500 ರೂಪಾಯಿ ಅಂದ್ಕೊಳ್ಳಿ ಒಂದು ಅಂದಾಜು ಮೇಲೆ. ಅದು ಬಿಟ್ಟು ಮೇನ್ ಬರೋದು ಪೆಟ್ರೋಲ್. ಸೊ ಪೆಟ್ರೋಲು 110 ರೂಪಾಯಿ ಲೀಟ್ರು ಗೊತ್ತಲ್ಲ, XP 95ದು. ಸೊ ಪೆಟ್ರೋಲೇ ನನ್ನ ಗಾಡಿಗೆ ಆಲ್ಮೋಸ್ಟು ಅರೌಂಡ್ ಎಷ್ಟು ಒಂದು 11,000ದವರೆಗೂ ಬಂದಿದೆ ಅಂದಾಜು ಮೇಲೆ ಲೆಕ್ಕ ಹಾಕಿರೋದು. ಯಾಕಂದರೆ ನಾನು ಕಂಪ್ಲೀಟ್ ಲೆಕ್ಕ ಇಟ್ಟಿಲ್ಲ ಆ್ಯಕ್ಚುಲಿ. ಇನ್ನೂ ಕ್ರೆಡಿಟ್ ಕಾರ್ಡಲ್ಲೇ ಎಲ್ಲ ಪೇ ಮಾಡಿದ್ದು ಫ್ಯೂಯಲು. ಮುಂಚೆ ಹೇಳ್ದಂಗೆ ಕ್ರೆಡಿಟ್ ಕಾರ್ಡ್ ಬರೋ ಫ್ಯೂಲ್ಗೆ ಇಟ್ಟಿರೋದು. ಸೊ ಅದು ಫುಲ್ ಲೆಕ್ಕ ಹಾಕಿಲ್ಲ, ಬಟ್ ಅಂದಾಜು 11,000 ರೂಪಾಯಿನೋ ಖರ್ಚಾಗಿದೆ ಬರೋ ಫ್ಯೂಲ್ಗೆ. ಸೊ ಟೋಟಲ್ ಎಲ್ಲ ಎಕ್ಸ್ಪೆನ್ಸಸ್ಸು ಹತ್ತತ್ರ ಒಂದು 20 ಅಂದ್ಕೊಳ್ಳಿ. ಪ್ಲಸ್ ಇವಾಗ breakpads ಒಂದು breakpads ಹೋಗ್ಬಿಟ್ಟಿದೆಯಲ್ಲ, ಸೊ ಅದನ್ನು ಇದೇ ರೈಡ್ಗೆ ಸೇರಿಸ್ಬಿಡ್ತೀನಿ ರೈಡ್ ಎಕ್ಸ್ಪೆನ್ಸಸ್ಗೆ. ಸೊ breakpads ಸೇರಿ ಸೊ ಹತ್ತತ್ರ ಒಂದು 25 ಆಯಿತು ಅಂದ್ಕೊಳ್ಳಿ, 25. ಸೊ 25,000 ಒಂದು goa ರೈಡ್ಗೆ, 1400 ಕಿಲೋಮೀಟ್ರು, 1440 ಟು ಬಿ ಎಕ್ಸಾಕ್ಟು 1400 ಕಿಲೋಮೀಟ್ರು ನಾನು ಮನೆಗೆ ಬಂದು ನಿಲ್ಲಿಸಿದಾಗ ಗಾಡಿ. ಸೊ ಈ ರೈಡ್ಗೆ ಅಷ್ಟು ಬಂತು ಖರ್ಚು. ಸೂಪರ್ ಬೈಕಲ್ಲಿ ನೀವು ರೈಡ್ ಮಾಡೋದು ಅಥವಾ ಟ್ರಾವೆಲ್ ಮಾಡೋದು ಈಸಿ, ಮತ್ತು ಕನ್ವೀನಿಯೆಂಟು ಪ್ಲಸ್ಸು ಕಂಫರ್ಟು ಇದು ಓಕೆ, ಕಂಫರ್ಟು ಓಕೆ. ಮತ್ತು ಬೇಗ ಬೇಗ ಡೆಸ್ಟಿನೇಷನ್ಗಳನ್ನ ರೀಚ್ ಮಾಡ್ಬೋದು ರೋಡನ್ನು ಚೆನ್ನಾಗಿತ್ತು ಅಂತಂದರೆ. ಬಟ್ ಏನಂದರೆ ಎಕ್ಸ್ಪೆನ್ಸಸ್ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ, ಅದೊಂದು ಪ್ರಾಬ್ಲಮ್. ಅದು ಫಸ್ಟ್ ಮೇನ್ ಫ್ಯೂಲ್ ಒಂದೇ ಎಕ್ಸ್ಪೆನ್ಸಸ್ ಜಾಸ್ತಿ ಆಗೋದು. ಪ್ಲಸ್ಸು ಇನ್ನೊಂದು ರೂಮ್ಸ್ ಹುಡ್ಕೋವಾಗ ಸ್ವಲ್ಪ ಡಿಲೇ ಆಗುತ್ತೆ, ಯಾಕಂದರೆ ನಮಗೆ ಪಾರ್ಕಿಂಗ್ ಇರೋ ಅಂಥ ರೂಮ್ಸ್ಗಳೇ ಹುಡುಕ್ಬೇಕು, ಇಲ್ಲಾಂತಂದರೆ ಭಯ ಒಂದು ಕಡೆ. ಸೊ ಅದೊಂದು ಪ್ರಾಬ್ಲಮ್. ಆರಾಮಾಗಿ ಟ್ರಾವೆಲ್ ಮಾಡ್ಬೋದು ಗುರು ಇದರಲ್ಲಿ. ನನಗೇನು ಸಿಕ್ಕಿದ ಆಪರ್ಚುನಿಟಿ ಸಿಗ್ತಾ ಇದ್ದಂಗೆಲ್ಲ ನಾನು ಟ್ರಾವೆಲ್ ಮಾಡ್ತಾ ಇರ್ತೀನಿ ಇದರಲ್ಲಿ. ಸೊ ಇನ್ನೂ ನೋಡ್ತೀರಾ ವೀಡಿಯೋಸು. ಸೊ ಈ 15ನೇ ಆಗಸ್ಟ್ಗೂ ಒಂದು ರೈಡ್ ಹಾಕಿದ್ದೀನಿ. ಗೊತ್ತಿಲ್ಲ ಅದು ನಾನು ರಾಧೆ ಕರ್ಕೊಂಡು ಹೋಗ್ತೀನೋ ಅಥವಾ ಕನಸಿಂಗ್ ಕರ್ಕೊಂಡು ಹೋಗ್ತೀನೋ, ಇನ್ನೂ ಡಿಸೈಡ್ ಆಗಿಲ್ಲ ನಾನು. ನೋಡೋಣ, ನಿಮ್ಗೆ ಗೊತ್ತಾಗುತ್ತೆ, ನೆಕ್ಸ್ಟ್ ವೀಡಿಯೋಸಲ್ಲಿ ಗೊತ್ತಾಗ್ಬಿಡುತ್ತೆ. ಮತ್ತು ಹೊಸ ಸಬ್ಸ್ಕ್ರೈಬರ್ಸ್ಗೆ ಸ್ವಲ್ಪ ಇರ್ರೆಗ್ಯುಲರ್ ನಾನು ವೀಡಿಯೋಸ್ ಹಾಕೋದ್ರಲ್ಲಿ, ಯಾಕಂತಂದರೆ ನಾನು ಕೆಲಸ ಮಾಡಿಕೊಂಡು ವೀಡಿಯೋಸ್ ಮಾಡೋದ್ರಿಂದ. ಸೊ ನಾನು ಕಂಪ್ಲೀಟ್ ಕಂಟೆಂಟ್ ಕ್ರಿಯೇಟರ್ ಅಲ್ಲ, ಅಂದರೆ ಫುಲ್ ಟೈಮ್ ಕಂಟೆಂಟ್ ಕ್ರಿಯೇಟರ್ ಅಲ್ಲ. ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಅವಾಗೆಲ್ಲ ಹೋಗ್ತೀನಿ, ವೀಡಿಯೋ ರೆಕಾರ್ಡ್ ಮಾಡ್ತೀನಿ, ಬರ್ತೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ಯೂಶ್ವಲಿ ಮಂಡೇ, ವೆಡ್ನೆಸ್ಡೇ ಮತ್ತು ಸ್ಯಾಟರ್ಡೇ ವೀಡಿಯೋಸ್ ಹಾಕ್ತೀನಿ. ಸೊ ಈ 3 ದಿನ ಅಂತ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಮುಂದೆ ಸ್ವಲ್ಪ ರೆಗ್ಯುಲರಾಗೇ ಇರ್ತೀನಿ, ನೋಡೋಣ. ಓಕೆ, ಸೊ ಬನ್ನಿ ಸೀದಾ ನಮ್ಮ ನೆಕ್ಸ್ಟ್ ರೋಡ್ ರೈಡರ್ಸ್ಗೆ ಹೋಗ್ಬಿಡೋಣ. ತುಂಬ ಜನಕ್ಕೆ ಡೌಟ್ ಇರುತ್ತೆ, ಇದೇನು ಇಷ್ಟು ಬೇಗ ಹೋಗ್ಬಿಡ್ತಾ breakpads ಅಂತ. ಸೊ 3500 ಕಿಲೋಮೀಟ್ರ್ ಓಡಿಸಿದ್ದೀನಿ ಗಾಡಿನ. ಸೊ ಏನಕ್ಕೆ ಇಷ್ಟು ಬೇಗ ಹೋಯ್ತು? ಒಂದು ಕಂಪ್ನಿದು ಕೇಳಿದೆ ನಾನು, ಬೇರೆ ಸೂಪರ್ ಬೈಕ್ ಸಿಟ್ಟವರೆಲ್ಲ ಹತ್ರ ಕೇಳಿದೆ. ಸೊ ಕಂಪ್ನಿದು ಸ್ವಲ್ಪ ಬೇಗನೆ ಹೋಗ್ಬಿಡುತ್ತೆ, ಬಟ್ ಒಂದು 5,000 ಆದರೂ ಬರಬೇಕಾಗಿತ್ತು ಅಂತಂದರು. ಒಂದು ಇನ್ನೊಂದು ಏನಂತಂದರೆ ರೀಸನ್ನು ಮೇನು ವರ್ನ್ಔಟ್ ಆಗೋಕ್ಕೆ, ನಾನು ಸಡನ್ನಾಗಿ ಒಂದು 400 cc 900 ccಗೆ ಶಿಫ್ಟ್ ಆದ್ನಲ್ಲ, ಸೊ ನಾನು ಯೂಸೇಜ್ ಸ್ವಲ್ಪ ಕರೆಕ್ಟಾಗಿ ಮಾಡಿಲ್ಲ. ಹೆಂಗೆ ಅಂತಂದರೆ ಬ್ರೇಕ್ ಮೇಲೆ ಕಾಲಿಡ್ತಾ ಇರ್ತೀನಿ, ಅದಿನ್ನೂ ಅಡ್ಜಸ್ಟ್ ಆಗಿರಲಿಲ್ವಲ್ಲ, ಸೊ ಎಷ್ಟು ಇಡಬೇಕು ಅಂತ. ಅದೇನಾಗಿತ್ತು, ಟಚ್ಚಾಗಿ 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 ಹೀಟಾಗಿ ಆಗಿ ಆಗಿ ಹೋಗ್ಬಿಟ್ಟಿದೆ ಒಂದು, ಅದೊಂದು ಕಾರಣ. ಪ್ಲಸ್ ಇನ್ನೊಂದೇನಂತಂದರೆ ನಾನು ಘಾಟ್ ಸೆಕ್ಷನಲ್ಲಿ ಸ್ವಲ್ಪ ಜಾಸ್ತಿ ಓಡಾಡಿದೆ ಈ ಸರಿ. ಸೊ ಆ ಟೈಮಲ್ಲೆಲ್ಲ ಬ್ಯಾಕ್ ಬ್ರೇಕೂ ಫ್ರಂಟು ಎರಡೂ ಒಟ್ಟೊಟ್ಟಿಗೆ ಹಿಡಿತಾ ಇದ್ನಲ್ಲ, ಸೊ ಅದರಿಂದ ಅರ್ಧ ಹೋಗಿರ್ಬೋದು ಅಂತ. ಯಾಕಂದರೆ ಧರ್ಮಸ್ಥಳ ರೈಡ್ ಹೋದಾಗ ಶಿರಾಡಿ ಘಾಟು, ಚಾರ್ಮಡಿ ಘಾಟು, ಪ್ಲಸ್ goa ಗೆ ಹೋದಾಗ ಅಷ್ಟೇ ತುಂಬ ಘಾಟ್ ಸೆಕ್ಷನ್ಸ್ ಇದ್ವು. ಸೊ ಅಲ್ಲೆಲ್ಲ ಯೂಸ್ ಮಾಡಿದಾಗ ಏನು ಮಾಡ್ತಾಯಿದ್ದೆ ನಾನು, ಬ್ಯಾಕ್ ಬ್ರೇಕ್ ಸ್ವಲ್ಪ ಜಾಸ್ತಿ ಡಿಪೆಂಡ್ ಆಗ್ತಾಯಿದ್ದೆ, ಫ್ರಂಟೂ ಮಾಡ್ತಾಯಿದ್ದೆ, ಬಟ್ ಬ್ಯಾಕ್ ಜಾಸ್ತಿ ಡಿಪೆಂಡ್ ಆಗ್ತಾಯಿದ್ದೆ. ಸೊ ಅಲ್ಲಿ ಮೋಸ್ಟ್ಲಿ ಬೋರ್ ಔಟ್ ಆಗಿರುತ್ತೆ ಅಂತ ನನ್ನ ಅನಿಸಿಕೆ. ಸೊ ಈಗ ಸಿಂಥೆಡ್ ಹಾಕ್ಸಿ ಅಂತ ಎಲ್ಲರೂ ನನಗೆ ಸಜೆಸ್ಟ್ ಮಾಡಿದ್ರು. ಸೊ ಅದಕ್ಕೆ ಈಗ ಸಿಂಥೆಡ್ ಹಾಕ್ಸ್ತಾ ಇದ್ದೀನಿ. ನೋಡೋಣ ಇದು ಎಷ್ಟು ದಿನ ಬರುತ್ತೆ ಮತ್ತು ಇದ್ರ ಪ್ರೈಸ್ ರೇಂಜ್ ಏನು ಎಲ್ಲ ತಿಳ್ಕೊತೀರಾ ಬನ್ನಿ.
ಓಕೆ ನೋಡಿ, ಇಲ್ಲಿ ಇದೆಲ್ಲ ಸ್ಕ್ರ್ಯಾಚ್ ಆಗಿದೆಯಲ್ಲ, ಸೊ ಇದು ಡಿಸ್ಕ್ ಪ್ಯಾಡ್ ಏನಿದೆ ಅದು ವೇರ್ಔಟ್ ಆಗಿರೋದು. ಸೊ ಅದಕ್ಕೆ ಇನ್ನೂ ಹಿಂದೆ ಬ್ರೇಕ್ ಅಪ್ಲೈ ಮಾಡ್ತಾ ಇಲ್ಲ, ಜಸ್ಟ್ ಮುಂದೆ ಬ್ರೇಕೆಲ್ಲ ಓಡಿಸ್ತಾ ಇದ್ದೀನಿ. ಎಲ್ಲ ಐತದೋ ನಂದು? ಹಾಂ, ಇಲ್ಲಿದೆ ನೋಡಿ, ಕ್ರ್ಯಾಂಕ್ 1 ಸಿಂಥರ್ಡ್.
ಎರಡು ಸೆಟ್ ತರಿಸ್ಬಿಟ್ಟಿದ್ದೀವಿ, ಬೇಕಾಗುತ್ತೆ ನೆಕ್ಸ್ಟು ಅಂತ. ಸೊ ಜಸ್ಟ್ ಕ್ಯಾಲಿಪರ್ ಬಿಚ್ಬಿಟ್ಟು ಹಾಕೋದಷ್ಟೇ. ಸೊ ನೋಡಿ, ಒಂದು ಸೈಡ್ದು ಫುಲ್ಲು ಉಜ್ಜಿಬಿಟ್ಟಿದೆ, ಇನ್ನೊಂದು ಸೈಡ್ದು ಓಕೆ ಸ್ವಲ್ಪ ಇದೆ. ಹೆಂಗೋ ಇದರಿಂದ ಬದುಕೊಂಡೈತೆ ಒಂದು ಸೈಡ್ ಪ್ಲೇಟು. ಇಲ್ಲಾಂದರೆ ನೋಡಿ ಒಂದು ಸೈಡ್ ಉಜ್ಜಿದೆ ಅಷ್ಟೇ. ಸೊ ಈಗ ಇದು ಕಂಪ್ನಿದು, ಇದನ್ನ ಇವಾಗ ತೆಗೆದು ಎತ್ತಾಕಿ. ಏ ಸುಫಿಯಾನ್
ಹೊಸ ಹೊಸ ಬ್ರೇಕ್ ಪ್ಯಾಡ್.
ನೋಡಿ, ಇದು ಕ್ರ್ಯಾಂಕ್ ಒಂದು, ಇದು ತುಂಬ ಲೈಫ್ ಬರುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಇದೆ ಸಿಂಥೆಟ್ ಬ್ರೇಕ್ ಪ್ಯಾಡ್ಸ್, ಎಷ್ಟು ದಪ್ಪ ಇದೆ ನೋಡಿ.
ಓಕೆ, ಸೊ ಮುಗೀತು. ಇಲ್ಲಿ ಬ್ರೇಕ್ ಪ್ಯಾಡ್ ಹಾಕ್ಸ್ಕೊಂಡಿದ್ದೀನಿ. ಸೊ ಬ್ರೇಕ್ ಪ್ಯಾಡು ಸಿಕ್ಕಾಪಟ್ಟೆ ದಪ್ಪ ಇದೆ. ಸೊ ಅದಕ್ಕೆ ಮೋಸ್ಟ್ಲಿ ಇನ್ನೊಂದು ಸ್ವಲ್ಪ ಅದು ಸೆಟ್ ಆಗಬೇಕು. ಇನ್ನು ಈಗ ಸದ್ಯಕ್ಕೆ ಟೈಟಾಗಿರುತ್ತೆ, ನೋಡ್ಕೊಂಡು ಹೋಗಬೇಕು. ಸೊ ಬ್ರೇಕ್ ಪ್ಯಾಡ್ಸು ಕ್ರ್ಯಾಂಕ್ ಒಂದು ಸಿಂಥೆಟ್ ಹಾಕ್ಸಿರೋದು ನನಗೆ 2600 ರೂಪಾಯಿ ಬಿತ್ತು. ಮೋಸ್ಟ್ಲಿ ಮುಂದೆದು ಕೇಳಲಿಲ್ಲ ನಾನು, ಮುಂದೆದು ನೆಕ್ಸ್ಟು ಯಾವಾಗಾದ್ರೂ ಚೇಂಜ್ ಮಾಡಿಸಿದಾಗ ಅಪ್ಡೇಟ್ ಮಾಡ್ತೀನಿ. ಸೊ ಹಿಂದೆದು ಬಂದ್ಬಿಟ್ಟು 2600 ರೂಪಾಯಿ ಆಯಿತು. ಮೋಸ್ಟ್ ಪ್ರಾಬಬ್ಲಿ ಎಲ್ಲರೂ ಹೇಳ್ದಂಗೆ ಒಂದು 5,000 ರಿಂದ 6,000 ಕಿಲೋಮೀಟ್ರ್ವರೆಗೂ ಬರ್ಬೋದು, ಇಲ್ಲ 8ವರೆಗೂ ಬಂದರೂ ಬರ್ಬೋದು. ಅದು ಯೂಸೇಜ್ ಮೇಲೆ ಡಿಪೆಂಡ್ ಆಗುತ್ತೆ, ನಾನು ಹೆಂಗೆ ಯೂಸ್ ಮಾಡ್ತೀನಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೋಡೋಣ, ನಿಮಗೇನು ಅಪ್ಡೇಟ್ ಮಾಡ್ತಾ ಇರ್ತೀನಲ್ಲ ನಾನು. ಸೊ ಎಲ್ಲ 22.5 ಆಯಿತು ಆಲ್ಮೋಸ್ಟ್, goa ದೆಲ್ಲ ಸೇರಿದ್ರೆ 22.5 ಆಯಿತು. ಓಕೆ, ಸೊ ಈ ವಿಡಿಯೋ ಇಲ್ಲೇ ಮುಗಿಸೋಣ. ಇಷ್ಟೇ ಇವತ್ತಿನ ವೀಡಿಯೋ. ಸೊ ಇದೇ ಥರ ಕನ್ನಡ ಮೋಟೋ ವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾಯಿರಿ. ಮೋಸ್ಟ್ ಪ್ರಾಬಬ್ಲಿ ನೆಕ್ಸ್ಟ್ ವೀಡಿಯೋ ಬರೋದು ಲೇಟ್ ಆಗಬಹುದು, ಯಾಕಂತಂದರೆ ನಾನು ರೈಡ್ಗೆ ಹೋಗ್ತಾ ಇದ್ದೀನಿ 15ನೇ ತಾರೀಕು. ಸೊ ಮೋಸ್ಟ್ ಪ್ರಾಬಬ್ಲಿ ಲೇಟ್ ಆಗ್ಬೋದು. ಮಂಡೆಯಿಂದ ಅಂದರೆ 15, 16, 18ನೇ ತಾರೀಕಿಂದ ಮತ್ತೆ ತಿರ್ಗಾ ರೆಗ್ಯುಲರ್ ಆಗಿ ವ್ಲಾಗ್ಸ್ ಬರುತ್ತೆ. ಸೊ ಯಾರ್ಯಾರ ಜೊತೆ ಹೋಗ್ತಾ ಇದ್ದೀನಿ ಅಂತ ತಿಳ್ಕೊಬೇಕು ಅಂತಂದರೆ ನನ್ನ instagram ಪೇಜ್ನ ಫಾಲೋ ಮಾಡಿ, ಯಾಕಂದರೆ ಅಲ್ಲಿ ಲೈವ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ ನಾನು ಯಾರ ಜೊತೆ ಹೋಗ್ತಾ ಇದ್ದೀವಿ ಅಂತ. ಇಲ್ಲಿ 15ನೇ ತಾರೀಕು ಹೋಗ್ತಾರೆ ರೈಡು, ಒಂದು 6 ಜನ ಹೋಗ್ತಾ ಇದ್ದೀವಿ, 6 ಜನ ಯೂಟ್ಯೂಬರ್ಸೇ. ಸೊ ಯಾರ್ಯಾರು ಬರ್ತಾರೆ ಇವೆಲ್ಲ ತಿಳ್ಕೊಬೇಕು ಅಂತಂದರೆ 15ನೇ ತಾರೀಕುವರೆಗೂ ವೆಯ್ಟ್ ಮಾಡಿ, instagramನ ಫಾಲೋ ಮಾಡ್ಕೊಳ್ಳಿ. ಸೊ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಎಲ್ಲ ಮುಗಿಸೋಣ. ಇದೇ ಥರ ಕನ್ನಡ ಮೋಟೋ ವ್ಲಾಗರ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.